ರಾಮರಾಜ್ಯ ಸೇನಾ ಧಾರವಾಡ ಇವರ ವತಿಯಿಂದ ಹನುಮ ಜಯಂತಿಯ ಅಂಗವಾಗಿ ರಕ್ತದಾನ ಶಿಬಿರವನ್ನು, ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿಶೇಷ.
ಜೈ ಶ್ರೀರಾಮ್. ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿ ಹಾರ್ದಿಕ ಶುಭಾಶಯಗಳು. ಈ ಒಂದು ಹನುಮ ಜಯಂತಿ ಪ್ರಯುಕ್ತ ಧಾರವಾಡದಲ್ಲಿ ಲೈನ್ ಬಜಾರ್ ಹನುಮ ದೇವಸ್ಥಾನದ ವತಿಯಿಂದ ಬೃಹತ್ ಭವ್ಯ ಮೆರವಣಿಗೆ, ಸಾಯಂಕಾಲ ರಥೋತ್ಸವ ಮತ್ತು ಅನ್ನ ಸಂತರ್ಪಣೆ ಮತ್ತು ರಕ್ತದಾನ ಶಿಬಿರ ಮತ್ತು ಹಲವು ಕಲಾ ತಂಡಗಳಿಂದ ಧಾರವಾಡದಲ್ಲಿ ರಾಮದೇವ್ರ ಹನುಮಂತರ ಗುಡಿಯಿಂದ ರಾಮದೇವ್ರ ಗುಡಿ, ರಾಮದೇವ್ರ ಗುಡಿಯಿಂದ ಕೆಳಗಡೆ ಬಸಪ್ಪ ಚೌಕ್, ಬಸಪ್ಪ ಚೌಕದಿಂದ KCC bank, KCC bank Subhash road, Subhash ರೋಡಿಂದ ಟಿಕಾ ರೋಡ್, ಟಿಕಾ ರೋಡಿಂದ ರಾಮದೇವ್ರ ಗುಡಿಯಿಂದ ಬಂದು ಕೆಳಗೆ ದೇವಸ್ಥಾನಕ್ಕೆ ಬಂದು ಈ ಒಂದು ಈ ವರ್ಷದ ಹನುಮ ಜಯಂತಿ ರಥೋತ್ಸವ ಕಾರ್ಯಕ್ರಮ ಮುಕ್ತಾಯಗೊಳಿಸಿದ್ರು. ಅದೇ ರೀತಿ ಸಾಯಂಕಾಲ ರಥೋತ್ಸವ ಮುಗಿದ್ಮೇಲೆ ಒಂದು ಪಟಾಕ್ಷಿ ಒಂದು ಕಾರ್ಯಕ್ರಮ ಇಟ್ಕೊಂಡಿವಿ. ದಯವಿಟ್ಟು ಎಲ್ಲ ಧಾರವಾಡ ಜನತೆ ಬಂದು ಪಟಾಕ್ಷಿ ಕಾರ್ಯಕ್ರಮ ವೀಕ್ಷಿಸಬೇಕು ತಮ್ಮಲ್ಲಿ. ನನ್ನ ಹೆಸರು ಶಂಭು ಸಾಮನಿ, ಮಹಾನಗರ ಪಾಲಿಕೆ ಸದಸ್ಯ.
ನಾಡಿನ ಸಮಸ್ತ ಜನತೆಗೆ ಹನುಮ ಜಯಂತಿಯ ಆರ್ಥಿಕ ಶುಭಾಶಯಗಳು. ಇವತ್ತಿನ ದಿವಸ ಹನುಮ ಜಯಂತಿ ಅಂಗವಾಗಿ ನಮ್ಮ ಲೈನ್ ಬಜಾರ್ ಮಾರುತಿ ವಿಶ್ವಾಸ ಮಂಡಳಿಯಿಂದ ರಕ್ತದಾನ ಶಿಬಿರ ಸುಮಾರು ಒಂದು 250ರಿಂದ 300 ಕಾರ್ಯಕರ್ತರಿಗೆ ಆಲ್ರೆಡಿ ಬ್ಲಡ್ ಕೊಟ್ಟಿದ್ದಾರೆ, ಇನ್ನೂ ಮುಂದೆ ಕೊಡೋರು ಇದ್ದಾರೆ. ಅದೇ ರೀತಿ 56ನೇ ವರ್ಷದ ರಥೋತ್ಸವ ಹಾಗೂ ಒಂದು 50ರಿಂದ 60 ಸಾವಿರ ಜನದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಅದಾದ್ಮೇಲೆ ಭವ್ಯವಾದ ರಥಯಾತ್ರೆ ನಡೀತೈತೆ. ನಮ್ಮ ಎಲ್ಲ ಪ್ರಮುಖ ಬೀದಿಗಳ ಹೋಗಿ ಅಲ್ಲಿಂದ ಹನುಮಪ್ಪನ ಗುಡಿಗೆ ಮತ್ತೆ ಮುಕ್ತಾಯ.
ಎಷ್ಟು ಕಲಾ ತಂಡಗಳು ಬಂದವರು?
ಒಂದು 15-16 ಕಲಾ ತಂಡಗಳು ಬಂದವ್ರಿ ಬೇರೆ ಬೇರೆ ಭಾಗಗಳಿಂದ. ಆಮೇಲೆ ಎಲ್ಲ ಮುಗಿದ ಮೇಲೆ ರಥೋತ್ಸವ ಮುಕ್ತಾಯ ಆದ್ಮ್ಯಾಗ 2 ತಾಸಿಂದ ಪಟಾಕ್ಷಿ ಶೋ ಇರ್ತೈತಿ. ಎಲ್ಲ ಜನತೆ ಬಂದು ಇದನ್ನ ವೀಕ್ಷಣೆ ಮಾಡಬೇಕಾಗಿ.
ತಮ್ಮ ಪರಿಚಯ ಮಾಡ್ಕೊಂಡ್ಬಿಡ್ತೀವಿ.
ಓಂಕಾರ ರಾಯಚೂರ್, ರಾಮರಾಜ ಸೇನಾ ಸಂಸ್ಥೆ.
Okay, thank you.
ಎಲ್ಲ ಧಾರವಾಡ ಜನತೆಗೆ ಹನುಮ ಜಯಂತಿದ ಶುಭಾಶಯಗಳು. ಪ್ರತಿ ವರ್ಷ ಅಂತ ಈ ವರ್ಷ ಲೈನ್ ಬಜಾರ್ ಹನುಮಪ್ಪ ಗುಡಿ ವತಿಯಿಂದ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಬ್ಲಡ್ ಡೊನೇಟ್ ಕ್ಯಾಂಪ್ ಆಯಿತು, ಮತ್ತು ಹರೀಶ್ ಮೆಡಿ ಲ್ಯಾಬ್ ವತಿಯಿಂದ ಎಲ್ಲರಿಗೂ ಉಚಿತವಾಗಿ ಹೆಲ್ತ್ ಚೆಕಪ್ಪನ್ನು ಇಟ್ಕೊಂಡಿದ್ದಾರೆ. ಹಾಗೂ ಇಲ್ಲಿ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತೀವಿ. ಸುಮಾರು 50,000 ಜನಕ್ಕೆ ನಾವು ಅಡುಗೆ ಮಾಡಿಸಿದ್ದೀವಿ. ಅದಾದ ತಕ್ಷಣ ಮಧ್ಯಾಹ್ನ 3 ಗಂಟೆಗೆ ನಮ್ಮ ತೇರು, ಅಂದರೆ ಪ್ರತಿ ವರ್ಷದಂತೆ ಈ ವರ್ಷ ತೇರು ಇದು ಮಾಡ್ತೀವಿ. ತೇರದ್ದು ಇದು ಲೈನ್ ಬಜಾರ್ ಹನುಮಪ್ಪ ಗುಡಿಯಿಂದ ಸ್ಟಾರ್ಟ್ ಆತಂದರೆ ಹಾಗೆ ರಾಮದೇವ್ರ ಗುಡಿ, Bussappa Chowk, KCC bank circle, ಆಮೇಲೆ ಸುಭಾಷ್ ರೋಡ್, ಟಿಕಾರೆ ರೋಡ್, ಟಿಕಾರೆ ರೋಡ್ ಆದ್ಮೇಲೆ ಮತ್ತೆ ಲೈನ್ ಬಜಾರ್ ಹನುಮಪ್ಪ ಗುಡಿಗೆ ಮುಕ್ತಾಯ ಆಗುತ್ತೆ.
ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ರೀ? ಈ ಮೆರವಣಿಗೆ ಒಳಗೆ ಎಷ್ಟು ಜನ ಭಾಗಿಯಾಗೋ ಸಾಧ್ಯತೆ?
ಹಲವಾರು 10-15 ಸಾವಿರ ಜನ ಭಾಗಿಯಾಗಿರ್ತಾರೆ. ಎಲ್ಲರೂ ಧಾರವಾಡದಾಗ ನಮಗೆ ಇದು ಹನುಮ ಜಯಂತಿ ಅಂದ್ರೆ, ಲೈನ್ ಬಜಾರ್ ಹನುಮ ಜಯಂತಿ ಅಂದರೆ ಒಂದು ಹಬ್ಬದ ವಾತಾವರಣ ಇರುತ್ತೆ. ಎಲ್ಲರೂ ಭಾಗಿಯಾಗಿರ್ತಾರೆ. ಇದೇ ಓಣಿ ಅದೇ ಓಣಿ ಅಂತ ಇಲ್ಲ, ಎಲ್ಲರೂ ಹಲವಾರು ಹಳ್ಳಿಯಿಂದನೂ ಜನ ಬಂದಿರ್ತಾರೆ. ಮತ್ತು ಇದ್ರ ಸಂಬಂಧ ಅಂತ ಡೊಳ್ಳು ಇವೇನು ಜಾನಪದದ ಏನು ಇದು ಇರ್ತಾವೆ ಅವೆಲ್ಲ ತರಿಸಿರ್ತೀವಿ. ಎಲ್ಲರೂ ಧಾರವಾಡ ಜನತೆಗೆ ಹಾಂ, ಕಲಾ ತಂಡ, ಎಲ್ಲ ಕಲಾ ತಂಡಕ್ಕೆ ತರಿಸಿರ್ತೀವಿ.
ಕಲಾ ತಂಡಗಳು ಬಂದಿವೆ.
ಅವರೆಲ್ಲ ಬಂದು ಎಲ್ಲರೂ ಭಾಗಿಯಾಗಿರ್ತಾರೆ. ಧಾರವಾಡ ಜನತೆಯೂ ಇರ್ತಾರೆ. ಸುತ್ತಮುತ್ತ ಹಳ್ಳಿಯಿಂದ ಸುಮಾರು ಜನ ಬಂದಿರ್ತಾರೆ.
ಈಗ ಇಲ್ಲಿಂದ ಸ್ಟಾರ್ಟ್ ಆಗಿ ಎಲ್ಲಿಗೆ ಬಂದು ಮುಕ್ತಾಯ ಆಗ್ತದೆ?
ಇಲ್ಲೇ ಲೈನ್ ಬಜಾರ್ ಹನುಮಪ್ಪ ಗುಡಿಗೆ ಸ್ಟಾರ್ಟ್ ಆಗುತ್ತೆ ತೇರು. ಹಾಗೇ ಧಾರವಾಡದ ಮುಖ್ಯ ಬೀದಿಯಲ್ಲಿ ಎಲ್ಲ ಹೋಗಿ ಆಮೇಲೆ ಮತ್ತೆ ಮುಕ್ತಾಯ ಆಗೋದು ನಮ್ಮ ಲೈನ್ ಬಜಾರ್ ಹನುಮಪ್ಪ ಗುಡಿಗೆ ಮುಕ್ತಾಯ ಆಗುತ್ತೆ. ರಾಕೇಶ್ ನಾದ್ರೆ, ಸಾಮಾನ್ಯ ಕಾರ್ಯಕರ್ತ.
ಮತ್ತು ಲೈನ್ ಬಜಾರ್ ಹನುಮಾನ್ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಇದರಲ್ಲಿ ಸಾಕಷ್ಟು ಕಲಾ ತಂಡಗಳು ಭಾಗವಹಿಸಿದವು. ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಜನರ ಕಣ್ಮನ ಸೆಳೆಯುವಂತಿದ್ದವು. Kranti Samachar, Dharwad.